ಹಲೋ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಕೊಕ್ಕರೆ, ಇವರ ಕರೆ. ನಾನು ನೆನ್ನೆ ಹೇಳಿದಂಗೆ ಇವತ್ತು ವಾಕಿಂಗ್ ಮಾಡಲು ಬಂದಿದ್ದೇನೆ. ಅದು ಇದು ನ- ಇದು ನನ್ನ ಫೇವ್ರೆಟ್ ಪಾರ್ಕ್ ಹತ್ರ. ಇನ್ನೇನು ವಾಕ್ ಸ್ಟಾರ್ಟ್ ಆಗುತ್ತದೆ. ವಾಕಿಂಗ್ ಮಾಡ್ತಾ ಮಾಡ್ತಾ ಏನಾದ್ರು ಚೇಂಜಸ್ ಆದರೆ ನಾನು ನಾನು ಚೇಂಜಸ್ ಆಗ್ಬೋದು. Very nice. ಹೊಸ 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 ಹೊಸ್ದಾಗಿ ಏನು ಟ್ರೈ ಮಾಡ್ತಾಯಿದ್ದೀನಿ. ಸೂಪರ್ ಅನ್ ಅನ್ನಿಸ್ತಾ ಇದೆ. ಮಾಡೋಣ ಮಾಡೋಣ. A cat.
ತುಂಬಾ ಎಲೆ ಬಿದ್ದಿದೆ. ನಮ್ದು ಮುಗೀತು. ಹ್ಮ್ ನಮ್ದು ಮುಗೀತು. ಮುಗ್ದಿದೆ. ಮುಗ್ದಾದ್ಮೇಲೆ ಗಾಳಿಗೆ ಸ್ವಲ್ಪ ಉಳಿದಿದ್ದು ಬೀಳ್ತದಲ್ಲ, ಅದೇ ನಮ್ಮ ಮನೆಗೆ ಮೇಲೆ.
So final round, tenth round start ಮಾಡಿದ್ದೀನಿ. ಇನ್ನೇನು ಇದು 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 ಒಂದೇ ಲಾಸ್ಟ್ ರೌಂಡು ಮಾಡಬೇಕು. ಅದು ಹೆಂಗಾಗುತ್ತೋ ಗೊತ್ತಿಲ್ಲ. ಅಂತೂ ಒಂದು ಒಂಬತ್ತು ರೌಂಡು ಆಯಿತು. ಇನ್ನೇನು ನಾನು ನಾನು ಫಸ್ಟ್ ಅಂತ ನಾನು ಬರೀ ಟೆನ್ ರೌಂಡ್ ಅಷ್ಟೇ ನಾನು ಟಾಸ್ಕು ಹಾಕ್ಕೊಂಡಿದ್ದೆ. ಬಟ್ ಇವಾಗ ಅದನ್ನೇ ಸಕ್ಸಸ್ಫುಲ್ ಮಾಡ್ತಾಯಿದ್ದೀನಿ. ತುಂಬ ತುಂಬ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ. Very nice, very nice. ನಾನು ಅಷ್ಟೆಲ್ಲ ವಾಕಿಂಗ್ ಮಾಡಿದರೂ ನನಗೇನಿನ್ನೂ ಅಷ್ಟು ಅಷ್ಟೊಂದು ಅಷ್ಟೊಂದು ಅಷ್ಟು ಆಗಿಲ್ಲ. ಯಾ ಏನೋ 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 ಸ್ಟಾರ್ಟಿಂಗಲ್ಲ ಸ್ವಲ್ಪ ಇದು ಕಷ್ಟ ಆಗ್ತಿದೆ ಅಷ್ಟೇ. ಬಟ್ ಡೈಲಿ ನಾನು ಹಿಂಗೆ ಮಾಡಿದ್ರೆ ನಾನು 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 ಚೆನ್ನಾಗಿ ಆಗ್ಬೋದು. Very nice. ಎಲ್ಲಿ ನಮ್ಮ ಕ್ಯಾಟ್ರಾಣಿ? ಹಾಯ್ ಹಾಯ್ ಕ್ಯಾಟ್ರಾಣಿ. ನೋಡ್ರಪ್ಪ, ಅವಳು ಅವಳು ನಾನು ಅವಳು ನಾನು ಬಂದಂಗೆ ನಾನು ನನ್ನ ಜೊತೆಗೇ ಕಾಯ್ತಾ ಇದ್ದಾಳೆ. ವೆರಿ ನೈಸ್ ಅಲ್ವಾ? Thank thank you. Okay okay okay. ಇನ್ನೇನು ಬಂತು ಟಕ್ ಟಕ್. ಇನ್ನೇನು ಬ ಬಂದೇ ಬಿಟ್ಟಿತು ನಮ್ಮ ಇದು. ನಾನು ಎಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿ ಅಲ್ಲಿಂದ ಇವಾಗ ಮತ್ತೆ ಸ್ಟಾರ್ಟ್ ಆಗುತ್ತದೆ. ಅಲ್ಲ ಅಲ್ಲ ಯೈ ಅಲ್ಲ ಅಲ್ಲ ಯೈ ಅಲ್ಲ ಎಂಡ್ ಆಗುತ್ತದೆ ನೋಡಿ guys. Super nature and super ಬಿಸಿಲು. ಬಟ್ ನಾನು ಬಟ್ ನಾನು ಇವತ್ತೇ ಇದು ಬೇಗ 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 ಹೇಳ್ಕೊಂತ ಅಂದ್ಕೊಂಡು, ಬಟ್ ಆಗಿಲ್ಲ, ಸ್ವಲ್ಪ ಲೇಟ್ ಆಯಿತು. ಆದರೂ ಹೆಂಗೋ ಎದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಡಾಕ್ಟರ್ Da Ra Bendre ಉದ್ಯಾನವನ. ಹ್ಞೂ ಓಕೆ, ಇಲ್ಲಿಗೆ ನಮ್ಮದು ಎಂಡ್ ಆಗುತ್ತದೆ.
ಇದೇ ಮೇನ್ ಗೇಟು, ಅಲ್ಲಿದೆ ನನ್ನ cycle. Okay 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 okay. ಆ ಸೀಟ್ ಇರಲ್ಲ, ಈ ಸೀಟ್ ಇರಲ್ಲ, ಹ್ಞೂ ಇದೇ ಇರಲಿ ಬಿಡು. ಹ್ಞೂ.